ಆತ್ಮೀಯ ವೀಕ್ಷಕರಿಗೆ ಉಪಯುಕ್ತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಸಪ್ರಶ್ನೆ ಸರಣಿಯ ಎರಡನೇ ವಿಡಿಯೋ. ಮೊದಲನೇ ಪ್ರಶ್ನೆ, ಭೂಗೋಳಶಾಸ್ತ್ರದ ಪಿತಾಮಹ ಯಾರು? ಕೆಪ್ಲರ್, ಹೆರೋಡೋಟಸ್, ಅರಿಸ್ಟಾಟಲ್, ಹೆರೋಟೋಸ್ತನಿಸ್. ಸರಿಯಾದ ಉತ್ತರ ಹೆರೋಟೋಸ್ತನಿಸ್. ಸೂರ್ಯನ ಕಿರಣಗಳು ಭೂಮಿಯನ್ನು ತಲುಪಲು ಬೇಕಾಗುವ ಸಮಯ: ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್, ಒಂಬತ್ತು ನಿಮಿಷ ಇಪ್ಪತ್ತು ಸೆಕೆಂಡ್, ಏಳು ನಿಮಿಷ ಮೂವತ್ತು ಸೆಕೆಂಡ್, ಏಳು ನಿಮಿಷ ಇಪ್ಪತ್ತು ಸೆಕೆಂಡ್. ಸರಿಯಾದ ಉತ್ತರ ಎ ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್. ಉಪಗ್ರಹಗಳನ್ನು ಹೊಂದಿಲ್ಲದ ಗ್ರಹ ಯಾವುದು? ಶುಕ್ರ, ಗುರು, ಬುಧ, ಮಂಗಳ. ಸರಿಯಾದ ಉತ್ತರ ಬುಧ. ಶಿಲೆಗಳ ವೈಜ್ಞಾನಿಕ ಅಧ್ಯಯನಕ್ಕೆ ಡ್ಯಾಶ್ ಎಂದು ಕರೆಯುತ್ತಾರೆ. ಪೆಟ್ರಾಲಜಿ, ಪೆಡಾಲಜಿ, ಸೈಕಾಲಜಿ, ಅಂಕಾಲಜಿ. ಸರಿಯಾದ ಉತ್ತರ ಪೆಟ್ರಾಲಜಿ. ವೆಸುವಿಯಸ್ ಒಂದು ಜಾಗೃತ ಜ್ವಾಲಾಮುಖಿ, ಲುಪ್ತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಜಾಗೃತ ಜ್ವಾಲಾಮುಖಿ. ಏಷ್ಯಾ ಮತ್ತು ಯುರೋಪ್ ಖಂಡಗಳನ್ನು ಪ್ರತ್ಯೇಕಿಸುವ ಪರ್ವತಗಳು: ನೀಲಗಿರಿ, ರಾಜಮಹಲ್, ಗಿರ್ನಾರ್, ಯೂರಲ್ಸ್. ಸರಿಯಾದ ಉತ್ತರ ಯೂರಲ್ಸ್ ಪರ್ವತಗಳು. ಪ್ರಪಂಚದ ಅತಿ ದೊಡ್ಡ ಸಿಹಿನೀರಿನ ಸರೋವರ ಯಾವುದು? ಟಿಟಿಕಾಕ ಸರೋವರ, ಕ್ಯಾಸ್ಪಿಯನ್ ಸರೋವರ, ಸುಪೀರಿಯರ್ ಸರೋವರ, ಬೈಕಲ್ ಸರೋವರ. ಸರಿಯಾದ ಉತ್ತರ ಸುಪೀರಿಯರ್ ಸರೋವರ. ಸಮುದ್ರದ ನೀರಿನ ಆಳವನ್ನು ಅಳೆಯುವ ಮಾನ: ಫ್ಯಾದಮ್, ಕ್ಯೂಸೆಕ್ಸ್, ಬಾರೋಮೀಟರ್, ಅನಿಮೋಮೀಟರ್. ಸರಿಯಾದ ಉತ್ತರ ಫ್ಯಾದಮ್. ಜಗತ್ತಿನ ಅತಿ ಆಳವಾದ ತಗ್ಗು: ಟೊಂಗಾ, ಚಾಲೆಂಜರ್ ಅಥವಾ ಮರಿಯಾನಾ, ರೋಮಾಂಚಿ, ಜಾವಾ.
ಸರಿಯಾದ ಉತ್ತರ ಚಾಲೆಂಜರ್ ಅಥವಾ ಮರಿಯಾನ ತಗ್ಗು. ಕೋಸಿ ಯೋಜನೆಯು ಯಾವ ಎರಡು ದೇಶಗಳ ನಡುವಿನ ಸಹಯೋಜನೆಯಾಗಿದೆ? ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ನೇಪಾಳ, ಭಾರತ ಮತ್ತು ಚೀನಾ, ಭಾರತ ಮತ್ತು ಬಾಂಗ್ಲಾ. ಸರಿಯಾದ ಉತ್ತರ ಭಾರತ ಮತ್ತು ನೇಪಾಳ. ಭಾರತದ ಅತಿದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು? ನಾಗಾರ್ಜುನ ಸಾಗರ ಯೋಜನೆ, ನರ್ಮದಾ ಯೋಜನೆ, ಕೋಸಿ ಯೋಜನೆ, ಚಂಬಲ್ ಯೋಜನೆ. ಸರಿಯಾದ ಉತ್ತರ ನಾಗಾರ್ಜುನ ಸಾಗರ ಯೋಜನೆ. ಅತ್ಯಂತ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ? ಕೇರಳ, ಉತ್ತರ ಪ್ರದೇಶ, ಹರಿಯಾಣ, ಕರ್ನಾಟಕ. ಸರಿಯಾದ ಉತ್ತರ ಹರಿಯಾಣ. ವರ್ಗಾವಣೆ ಬೇಸಾಯ ಪದ್ಧತಿಯನ್ನು ಕರ್ನಾಟಕದಲ್ಲಿ ಈ ಹೆಸರಿನಿಂದ ಕರೆಯುತ್ತಾರೆ: ಝೂಮ್, ಪೂನಂ, ಪೋಡು, ಕುಮರಿ. ಸರಿಯಾದ ಉತ್ತರ ಕುಮರಿ. ಭಾರತದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ? ಪಶ್ಚಿಮ ಬಂಗಾಳ, ಪಂಜಾಬ್, ಆಂಧ್ರ ಪ್ರದೇಶ, ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪೂರ್ವೋತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಸೇರಿ ಪೂರ್ವಪದದ ಅರ್ಥವು ಪ್ರಧಾನವಾದರೆ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಅಂಶಿ ಸಮಾಸ, ಹರಿಸಮಾಸ. ಸರಿಯಾದ ಉತ್ತರ ಅಂಶಿ ಸಮಾಸ. ಆರೋಹಣ ಪದದ ವಿರುದ್ಧ ಪದ? ಅನಾರೋಹಣ, ರೋಹಣ, ನಿರೋಹಣ, ಅವರೋಹಣ. ಸರಿಯಾದ ಉತ್ತರ ಅವರೋಹಣ. ಥೈಲಿ ಪದದ ಅರ್ಥ? ತಲೆ, ಚೀಲ, ಬೇಲಿ, ತಿಲಕ.
ಸರಿಯಾದ ಉತ್ತರ ಚೀಲ. ವನೌಷಧಿ ಇದು ಯಾವ ಸಂಧಿ? ವೃದ್ಧಿ ಸಂಧಿ, ಯಣ್ ಸಂಧಿ, ಆದೇಶ ಸಂಧಿ, ಗುಣಸಂಧಿ. ಸರಿಯಾದ ಉತ್ತರ ವೃದ್ಧಿ ಸಂಧಿ. ಸಿಮೆಂಟ್ ತಯಾರಿಕೆಯಲ್ಲಿ ಬಳಸುವ ವಸ್ತುಗಳು: ಜೇಡಿಮಣ್ಣು, ಸುಣ್ಣದ ಕಲ್ಲು, ಜಿಪ್ಸಮ್, ಜೇಡಿಮಣ್ಣು, ಸುಣ್ಣದ ಕಲ್ಲು ಮತ್ತು ಜಿಪ್ಸಮ್. ಸರಿಯಾದ ಉತ್ತರ ಜೇಡಿಮಣ್ಣು, ಸುಣ್ಣದ ಕಲ್ಲು ಮತ್ತು ಜಿಪ್ಸಮ್. ಮೂತ್ರಪಿಂಡಗಳ ತಗ್ಗಾದ ಭಾಗವೇ ರೀನಲ್ ಕ್ಯಾಪ್ಸೂಲ್, ಹೈಲಮ್, ನೆಫ್ರಾನ್. ಅಂದರೆ ಮೂತ್ರಪಿಂಡಗಳ ತಗ್ಗಾದ ಭಾಗವನ್ನು ಏನಂತ ಕರಿತೀವಿ ಅಂತ. ಸರಿಯಾದ ಉತ್ತರ ಹೈಲಮ್. ಸರಣಿ ಮುಂದುವರಿಯುತ್ತದೆ. ಧನ್ಯವಾದಗಳು.